ನಮಸ್ಕಾರ ಎಲ್ಲರಿಗೂ. ಝೆಡ್ ಪ್ರಮಾಣಪತ್ರ ಪಡೆದ ನಂತರ ಲಭ್ಯವಿರುವಂತಹ ಆರ್ಥಿಕ ಪ್ರಯೋಜನಗಳ ಸರಣಿಯ ಎರಡನೇ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ರೈಲ್ವೆ ಸಚಿವಾಲಯ, ಬ್ಯಾಂಕುಗಳು ಹಾಗೂ ಎಂ ಎಸ್ ಎಂ ಇ ಸಚಿವಾಲಯದಿಂದ ನೀವು ಪಡೆಯಬಹುದಾದಂತಹ ಐದು ಪ್ರಯೋಜನಗಳ ಬಗ್ಗೆ ತಿಳಿಸಿಕೊಡಲಿದ್ದೇನೆ. ನಾನು Jyothi Krishna, R S J inspection ಸಂಸ್ಥೆಯಲ್ಲಿ ಬಿಸ್ನೆಸ್ ಡೆವಲಪ್ಮೆಂಟ್ ಎಕ್ಸಿಕ್ಯೂಟಿವ್ ಹಾಗೂ ಝೆಡ್ ಕೋಆರ್ಡಿನೇಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇನ್ನು ಆರ್ ಎಸ್ ಜೆ ಇನ್ಸ್ಪೆಕ್ಷನ್ ಸಂಸ್ಥೆ ಬಗ್ಗೆ ಹೇಳಬೇಕು ಅಂದರೆ, ನಾವು ಝೆಡ್ ಪ್ರಮಾಣೀಕರಣಕ್ಕಾಗಿ ಕ್ಯೂ ಸಿ ಐನಿಂದ ಮಾನ್ಯತೆ ಪಡೆದಂತಹ ಒಂದು ಮೌಲ್ಯಮಾಪನ ಏಜೆನ್ಸಿಯಾಗಿದ್ದೇವೆ. ಇದರೊಟ್ಟಿಗೆ ನಾವು I S O one seven zero two zero ಪ್ರಮಾಣೀಕರಣ ಪಡೆದಂತಹ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಏಜೆನ್ಸಿ ಕೂಡ ಹೌದು. ಇದುವರೆಗೂ ನಾವು ಐನೂರ ಇಪ್ಪತ್ತಕ್ಕೂ ಹೆಚ್ಚು ಎಂ ಎಸ್ ಎಂ ಇಗಳಿಗೆ ಬೆಂಬಲವನ್ನು ನೀಡಿ ಮೌಲ್ಯಮಾಪನವನ್ನು ಮಾಡಿದ್ದೇವೆ. ಝೆಡ್ ಪ್ರಮಾಣಪತ್ರ ಪಡೆದ ನಂತರ ಲಭ್ಯವಿರುವಂತಹ ಆರ್ಥಿಕ ಪ್ರಯೋಜನಗಳು ಯಾವ್ಯಾವುದು ಹಾಗೂ ಅದನ್ನು ಹೇಗೆ ನೀವು ಲಭ್ಯ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಗೊಂದಲಗಳಿದೆಯಾ? ಹಾಗಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ R S J Z M S M E YouTube ಚಾನಲ್ಗೆ ವಿಸಿಟ್ ಮಾಡಿ. ಈ ಚಾನಲಲ್ಲಿ ನಾವು ಝೆಡ್ ಪ್ರಮಾಣೀಕರಣ ಪಡೆದ ನಂತರ ಲಭ್ಯವಿರುವಂತಹ ಹಲವಾರು ಪ್ರಯೋಜನಗಳು ಹಾಗೂ ಇತ್ತೀಚಿನ ಝೆಡ್ ಅಪ್ಡೇಟ್ಸ್ಗಳನ್ನು ನೀಡ್ತಾ ಇರ್ತೇವೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಟೈಮ್ ಟು ಟೈಮ್ ಅಪ್ಡೇಟ್ಸ್ನ ಪಡೀರಿ. ಈ ವಿಡಿಯೋದಲ್ಲಿ ನಾನು ಹೇಳಕೊರಟಿರುವಂಥ ಐದು ಪ್ರಯೋಜನಗಳಲ್ಲಿ ಮೊದಲನೇದು ಹಣಕಾಸು ಸಂಸ್ಥೆ ಅಥವಾ ಬ್ಯಾಂಕ್ಗಳಿಂದ ಎಂ ಎಸ್ ಎಂ ಇಗಳಿಗೆ ಸಿಗುವಂತಹ ಪ್ರಯೋಜನಗಳು. ಅದಕ್ಕೂ ಮೊದಲೇ ಯಾವ್ಯಾವೆಲ್ಲ ಬ್ಯಾಂಕು ಅಥವಾ ಸಂಸ್ಥೆಗಳು ಝೆಡ್ ಪ್ರಮಾಣೀಕೃತ ಎಂ ಎಸ್ ಎಂ ಇಗಳಿಗೆ ಪ್ರೋತ್ಸಾಹಕಗಳನ್ನು ಒದಗಿಸುತ್ತೆ ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಬ್ಯಾಂಕ್ಗಳ ಪಟ್ಟಿಯನ್ನು ಓದಿ. ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಎಲ್ಲ ಬ್ಯಾಂಕುಗಳು ಕೂಡ ಝೆಡ್ ಪ್ರಮಾಣೀಕೃತ ಎಂ ಎಸ್ ಎಂ ಇಗಳಿಗೆ ಪ್ರೋತ್ಸಾಹಕಗಳನ್ನು ಅಥವಾ ಪ್ರಯೋಜನಗಳನ್ನು ಒದಗಿಸುತ್ತೆ. ಈ ಹಣಕಾಸು ಸಂಸ್ಥೆಗಳು ಝೆಡ್ ಪ್ರಮಾಣೀಕೃತ ಎಂ ಎಸ್ ಎಂ ಇಗಳಿಗೆ ಬೆಂಬಲವನ್ನು ವ್ಯಕ್ತಪಡಿಸಲು ಯಾವ ಎಲ್ಲ ಸೌಲಭ್ಯಗಳನ್ನು ಕೊಡುತ್ತೆ? ಎಂ ಎಸ್ ಎಂ ಇಗಳು ಸಾಲಕ್ಕಾಗಿ ಅರ್ಜಿ ಸಲ್ಲಿಸುವಂಥ ಹೊತ್ತಲ್ಲಿ ಇರುವಂತಹ ಸಂಸ್ಕರಣಾ ಶುಲ್ಕ ಅಂದರೆ ಪ್ರೊಸೆಸಿಂಗ್ ಫೀಸ್ನಲ್ಲಿ ಐದರಿಂದ ಐವತ್ತು ಪರ್ಸೆಂಟ್ವರೆಗೆ ರಿಯಾಯಿತಿಯನ್ನು ನೀಡುತ್ತೆ. ಅಷ್ಟೇ ಅಲ್ಲದೆ ಸಾಲದ ಮೇಲಿನ ಬಡ್ಡಿ ದರದಲ್ಲಿ ಝೀರೋ ಪಾಯಿಂಟ್ ಐದು ಪರ್ಸೆಂಟ್ ಅಥವಾ ಐದು ಬಿ ಪಿ ಎಸ್ ಇಂದ ಇಪ್ಪತ್ತೈದು ಬಿ ಪಿ ಎಸ್ವರೆಗೆ ಕಡಿಮೆಯನ್ನು ಮಾಡ್ಬೋದಾಗಿರುತ್ತೆ. ಹಾಗಿದ್ರೆ ಯಾವ ಹಣಕಾಸು ಸಂಸ್ಥೆಯಿಂದ ಎಷ್ಟು ಪರ್ಸೆಂಟ್ವರೆಗೆ ರಿಯಾಯಿತಿ ಸಿಗುತ್ತೆ ಅಂದರೆ ನಿಮ್ಮ ಸಂಸ್ಕರಣಾ ಶುಲ್ಕದ ಮೇಲೆ ಎಷ್ಟು ಪರ್ಸೆಂಟ್ ರಿಯಾಯಿತಿ ಸಿಗುತ್ತೆ ಹಾಗೂ ಬಡ್ಡಿ ದರದ ಮೇಲೆ ಎಷ್ಟು ಪರ್ಸೆಂಟ್ ರಿಯಾಯಿತಿ ಸಿಗುತ್ತೆ ಅನ್ನೋದನ್ನು ನಾವು ಸ್ಕ್ರೀನ್ ಮೇಲೆ ಕಾಣ್ಬೋದು. ಅಷ್ಟು ಮಾತ್ರ ಅಲ್ಲದೆ ಯಾವ ಬ್ಯಾಂಕಿನಿಂದ ಯಾವ ವ್ಯಕ್ತಿಯನ್ನು ಈ ವಿಚಾರದ ಮಾಹಿತಿಗಾಗಿ ನೀವು ಸಂಪರ್ಕಿಸಬೇಕು, ಅವರ ಹೆಸರು ಹಾಗೂ ಅವರ ಕಾಂಟ್ಯಾಕ್ಟ್ ನಂಬರ್ ಜೊತೆಗೆ ಇಮೇಲ್ I ಡಿಯನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ಕಾಣಬಹುದು.
ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಝೆಡ್ ವೆಬ್ಸೈಟ್ಗೆ ಕೂಡ ನೀವು ಭೇಟಿ ಮಾಡಿ, ಅಲ್ಲಿ ಬೆನಿಫಿಟ್ಸ್ ಅಥವಾ ಇನ್ಸೆಂಟಿವ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಸ್ಕ್ರಾಲ್ ಡೌನ್ ಮಾಡಿದರೆ ಹೆಚ್ಚಿನ ಮಾಹಿತಿ ಕೂಡ ನಿಮಗೆ ಸಿಗತ್ತೆ. ಇನ್ನು ಝೆಡ್ ಪ್ರಮಾಣಪತ್ರ ಪಡೆದ ನಂತರ ಸಿಗುವಂಥ ಎರಡನೇ ಪ್ರಯೋಜನ ಇದು C G T M S E ಅಂದರೆ Credit Guarantee Trust Fund for Micro and Small ಎಂಟರ್ಪ್ರೈಸಸ್ಸಿಂದ. ಇವರು ಕೊಡುವಂಥ ಪ್ರಯೋಜನ ಏನು ಅಂದರೆ ನಿಮಗೆ ಮೇಲಾಧಾರ ರಹಿತ ಸಾಲ ಅಂದರೆ ಕೊಲ್ಯಾಟ್ರಲ್ ಫ್ರೀ ಲೋನ್ಸ್ಗಳನ್ನ ಕೊಡ್ತಾರೆ. ಅದು ಎರಡು ಕೋಟಿ ರೂಪಾಯಿ ವೆಚ್ಚದವರೆಗೂ. ಹೆಚ್ಚಿನ ಮಾಹಿತಿಗಾಗಿ C G T M S E ವೆಬ್ಸೈಟ್ಗೆ ಭೇಟಿ ನೀಡಿ, ಅಲ್ಲಿ special benefits for Z certified units ಅನ್ನೋ ಆಪ್ಷನ್ನ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಹೆಚ್ಚುವರಿ ಮಾಹಿತಿ ಕೂಡ ಸಿಗುತ್ತೆ. ಝೆಡ್ ಪ್ರಮಾಣೀಕೃತ ಎಮ್ ಎಸ್ ಎಮ್ ಇಗಳಿಗೆ ಎಂಬತ್ತೈದು ಪರ್ಸೆಂಟ್ ಖಾತರಿ ವ್ಯಾಪ್ತಿಯನ್ನು ಕೂಡ ಹೆಚ್ಚಿಸಲಾಗಿದೆ. ಅಂದರೆ ಪ್ರಮಾಣೀಕೃತ ಹೊಂದಿರುವಂಥ ಎಮ್ ಎಸ್ ಎಮ್ ಇಗಳಿಗೆ ಗ್ಯಾರಂಟಿ ಶುಲ್ಕದಲ್ಲಿ ಹತ್ತು ಪರ್ಸೆಂಟ್ವರೆಗಿನ ಹೆಚ್ಚಿನ ರಿಯಾಯಿತಿ ಅಥವಾ ಸಡಿಲಿಕೆಯನ್ನು ನೀಡಲಾಗುತ್ತೆ. ಈ ಪ್ರಯೋಜನ ಪಡೆಯೋದಕ್ಕೆ ನೀವು P S B loans in fifty nine minutes dot com ಸಹಾಯನ ಪಡಿಬೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ಎಲ್ಲ ಬ್ಯಾಂಕ್ ಇದರ ಪಾರ್ಟ್ನರ್ಸ್ ಕೂಡ ಆಗಿದೆ. P S B loans in fifty nine minutes dot ಕಾಮ್ನ ಉಪಯೋಗಿಸಿ ನೀವು ನಿಮ್ಮ ವ್ಯಾಪಾರಕ್ಕಾಗಿ ಐದು ಕೋಟಿ ರೂಪಾಯಿವರೆಗಿನ ಸಾಲವನ್ನು ಕೂಡ ಪಡಿಬೋದು, ಅದು ಐವತ್ತೊಂಬತ್ತೇ ನಿಮಿಷದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಲಿಂಕ್ಗೆ ಭೇಟಿ ನೀಡಿ. ಝೆಡ್ ಪ್ರಮಾಣ ಪತ್ರ ಪಡೆದ ನಂತರ ಲಭ್ಯವಿರುವಂಥ ಮೂರನೇ ಪ್ರಯೋಜನ ಏನು ಅಂದರೆ ಕ್ರೆಡಿಟ್ ಸ್ಕೋರ್. ಇದು ಕ್ರೆಡಿಟ್ ಬ್ಯೂರೋಗಳಿಂದ ಸಿಗುವಂಥದ್ದು. ಕ್ರೆಡಿಟ್ ಬ್ಯೂರೋಗಳು ತಮ್ಮ ರೇಟಿಂಗ್ ಕಾರ್ಯವಿಧಾನದಲ್ಲಿ ಝೆಡ್ ಪ್ರಮಾಣೀಕರಣ ಪತ್ರವನ್ನು ಒಂದು ಮುಖ್ಯವಾದ ನಿಯತಾಂಕ ಅನ್ನೋ ರೀತಿಯಲ್ಲಿ ಸಂಯೋಜಿಸ್ತಿದ್ದಾರೆ. ಯಾವುದೇ ಒಂದು ಸಂಸ್ಥೆ ಅಥವಾ ಉದ್ಯಮ ತಮ್ಮ ಹಣಕಾಸಿನ ಸಹಾಯಕ್ಕಾಗಿ ಪ್ರಸ್ತಾವನೆಯನ್ನು ಸಲ್ಲಿಸಿದಾಗ ಅಥವಾ ಕೆಲವು ನಿರ್ಣಾಯಕವಾದಂತಹ ಸಪ್ಲೈಯರ್ಗಳನ್ನ ಅಥವಾ ಪೂರೈಕೆದಾರರನ್ನ ಅವರ ಕಂಪನಿಗೆ ಆನ್ಬೋರ್ಡ್ ಮಾಡುವಂಥ ಸಂದರ್ಭದಲ್ಲಿ ಆ ಕಂಪನಿಗಳು ಅಥವಾ ಹೆಚ್ಚಿನ ಬ್ಯಾಂಕ್ಗಳು ಸಾಲ ನೀಡುವಂಥ ಅಥವಾ ಹಣಕಾಸಿನ ನೆರವು ನೀಡುವಂಥ ಸಂದರ್ಭದಲ್ಲಿ ಈ ಕ್ರೆಡಿಟ್ ಸ್ಕೋರ್ಗಳನ್ನು ಪರಿಶೀಲನೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ನಿಮಗೆ ಝೆಡ್ ಪ್ರಮಾಣ ಪತ್ರ ಸಹಾಯಕ್ಕೆ ಬರುತ್ತೆ. ಮುಂದಿನ ಪ್ರಯೋಜನ ರೈಲ್ವೆ ಸಚಿವಾಲಯದಿಂದ. ಸರಕು ದರಗಳು ಹಾಗೂ ಪಾರ್ಸೆಲ್ ಸೇವೆಯ ಮೇಲೆ ರೈಲ್ವೆ ಸಚಿವಾಲಯದಿಂದ ರಿಯಾಯಿತಿಯನ್ನು ನೀಡಲಾಗುತ್ತದೆ. ಸುಸ್ಥಿರ ಝೆಡ್ ಪ್ರಮಾಣೀಕರಣ ಅಂದರೆ ಸಸ್ಟೈನಬಲ್ ಝೆಡ್ ಸರ್ಟಿಫಿಕೇಷನ್ ಯೋಜನೆಯ ಮಹತ್ವವನ್ನು ರೈಲ್ವೆ ಸಚಿವಾಲಯ ಕೂಡ ಗುರುತಿಸಿದೆ. ಈ ಯೋಜನೆ ಹಾಗೂ ಎಮ್ ಎಸ್ ಎಮ್ ಇ ಇಬ್ಬರನ್ನು ಬೆಂಬಲಿಸಲು ರೈಲ್ವೆ ಇಲಾಖೆಯಿಂದ ಸಬ್ಸಿಡಿ ಅಥವಾ ರಿಯಾಯಿತಿಗಳನ್ನು ನಿಮಗೆ ನೀಡಲಾಗುತ್ತದೆ. ಇದರಲ್ಲಿ ಎರಡು ರೀತಿಯಾದಂಥ ರಿಯಾಯಿತಿಯನ್ನು ನೀವು ನಿರೀಕ್ಷಿಸ್ಬೋದು.
ಆಯ್ದ ಮಾರ್ಗಗಳಲ್ಲಿ ಸರಕು ಸಾಗಣೆ ಮಾಡಲು ತಗುಲುವಂಥ ವೆಚ್ಚದ ದರದಲ್ಲಿ ನಲವತ್ತೈದು ಪರ್ಸೆಂಟ್ವರೆಗೆ ರಿಯಾಯಿತಿಯನ್ನು ನೀವು ನಿರೀಕ್ಷಿಸ್ಬೋದು. ಎರಡನೇ ರಿಯಾಯಿತಿಯಲ್ಲಿ ರೈಲ್ವೆಯ ಆಯ್ದ ಸರಕು ಸೇವೆಗಳಲ್ಲಿ ನಿಮ್ಮ ಎಫ್ ಒ ಬಿ ವೆಚ್ಚದಲ್ಲಿ ಒಂದು ಪರ್ಸೆಂಟ್ವರೆಗೆ ರಿಯಾಯಿತಿಯನ್ನು ನೀವು ಪಡಿಬಹುದು. ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ರೆ ಅಥವಾ ಯಾವುದೇ ಪ್ರಶ್ನೆಗಳಿದ್ದರೆ ನೀವು ನಿಮ್ಮ ಪ್ರದೇಶಕ್ಕೆ ಸಂಬಂಧಿಸಿದಂತಹ M S M E D F O nodal ಅಧಿಕಾರಿಯನ್ನು ನೀವು ಸಂಪರ್ಕಿಸಬಹುದು. ಇದ್ರ ಬಗ್ಗೆ ಆ ನೋಡಲ್ ಅಧಿಕಾರಿಯ ಮಾಹಿತಿಗಳನ್ನು ನಾನು ನಿಮಗೆ ಮುಂದಿನ ಸ್ಲೈಡ್ನಲ್ಲಿ ತೋರಿಸಲಿದ್ದೇನೆ. ಈಗ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ಮಾಹಿತಿಯಲ್ಲಿ ನಿಮಗೆ ನಿಮ್ಮ ಪ್ರದೇಶದ ನೋಡಲ್ ಅಧಿಕಾರಿಯ ಹೆಸರು ಹಾಗೂ ಅವರ ಡೆಸಿಗ್ನೇಷನ್, ಅವರ ಇಮೇಲ್ I D, ಅವರ ಕಾಂಟ್ಯಾಕ್ಟ್ ನಂಬರ್ ಇದಿಷ್ಟನ್ನು ನಾವು ಇಲ್ಲಿ ನೀಡಿದ್ದೇವೆ. ಇದರ ಸಹಾಯನ ಪಡೆದು ನೀವು ಅವರನ್ನು ಸಂಪರ್ಕಿಸಬಹುದು. ಈ ಪಿ ಪಿ ಟಿಯನ್ನು ನೀವೇನಾದರೂ ಡೌನ್ಲೋಡ್ ಮಾಡಬೇಕು ಅಂತ ಇದ್ದರೆ ವಿವರಣೆಯಲ್ಲಿ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಇರುವಂಥ ಲಿಂಕ್ನ ಮೇಲೆ ನೀವು ಕ್ಲಿಕ್ ಮಾಡಿದರೆ ಈ ಪಿ ಪಿ ಟಿನ ನೀವು ಡೌನ್ಲೋಡ್ ಮಾಡ್ಕೋಬೋದು. ನಂತರದ ನಿಮ್ಮ ರೆಫರೆನ್ಸ್ಗೆ ನೀವು ಇದನ್ನು ಉಪಯೋಗಿಸಬಹುದು. ಇನ್ನು ಐದನೇ ಪ್ರಯೋಜನ ಎಮ್ ಎಸ್ ಎಮ್ ಇ ಸಚಿವಾಲಯದಿಂದ ಶೀಘ್ರದಲ್ಲೇ ಪ್ರಾರಂಭಗೊಳ್ಳಲಿರುವಂಥದ್ದು. ಇದರ ಹೆಸರು digital M S M E. ಇದು M S M E championship ಯೋಜನೆಯಲ್ಲಿ ಒಂದು ಕೂಡ ಆಗಿದೆ. ಇದರಲ್ಲಿ ನಿಮಗೆ ಮೂರು ರೀತಿಯಾದಂತಹ ಚಂದಾದಾರಿಕೆಗಳು ಸಿಗುತ್ತೆ. ಯಾವುದಂದರೆ ಕಂಚು, ಬೆಳ್ಳಿ ಹಾಗೂ ಚಿನ್ನ ಅಂತ ಹೇಳಿ. ಇವತ್ತು ಯಾವುದೇ ಒಂದು ಸಂಸ್ಥೆಯನ್ನು ನಡೆಸೋಕ್ಕೆ ಹಲವಾರು ಸಾಫ್ಟ್ವೇರ್ಗಳ ಅವಶ್ಯಕತೆ ಇರುತ್ತೆ. ಈ ನಿಟ್ಟಿನಲ್ಲಿ ನಿಮಗೆ ಸಹಾಯನ ಮಾಡೋಕೆ ಅಂತ ಹೇಳಿ ಈ ಯೋಜನೆಯನ್ನು ಪರಿಚಯಿಸಿದ್ದಾರೆ. ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೂಲ್ಸ್ ಅಂದರೆ I C T, ಇದರಿಂದ ನೀವು ನಿಮ್ಮ ಸಂಸ್ಥೆಯಲ್ಲಿನ ಸ್ಪರ್ಧಾತ್ಮಕತೆ, ಉತ್ತಮ ಗುಣಮಟ್ಟದ ಸೇವೆ, ಕಡಿಮೆ ಸಂಸ್ಕರಣಾ ವೆಚ್ಚಗಳು ಹಾಗೂ ನಿಮ್ಮ ಎಮ್ ಐ ಎಸ್ಗೆ ಉತ್ತಮ ಬೆಂಬಲವನ್ನು ಕೂಡ ಪಡಿಬಹುದು. ಅಷ್ಟೇ ಅಲ್ಲದೆ ಹೆಚ್ ಆರ್ ಎಮ್ ಅಂದರೆ human resource management, C R M ಅಂದರೆ customer relationship management, inventory, accounting, ನಿಮ್ಮ ಉತ್ಪಾದನೆಗಳ ಉತ್ಪಾದನಾ ವಿನ್ಯಾಸ, ಜಿ ಎಸ್ ಟಿಗಳನ್ನು ಒಳಗೊಂಡಂತೆ ಇನ್ನೂ ಹಲವಾರು ವಿಷಯಗಳನ್ನು ನಿಯಂತ್ರಿಸೋದಕ್ಕೆ ನಿಮಗೆ ಈ ಯೋಜನೆ ಸಹಾಯಕ ಆಗಲಿದೆ. ಇದಷ್ಟೇ ಅಲ್ಲದೆ digital M S M E ಪೋರ್ಟಲ್ನಲ್ಲಿ ಝೆಡ್ ಪ್ರಮಾಣೀಕರಣ ಹೊಂದಿರುವಂಥ ಎಮ್ ಎಸ್ ಎಮ್ ಇಗಳಿಗೆ ಕಂಚಿನ ಹಂತದ ಚಂದಾದಾರಿಕೆಯನ್ನು ಉಚಿತವಾಗಿ ಕೂಡ ನೀಡಲಾಗ್ತಾ ಇದೆ. ಇನ್ನು ಈ ವಿಡಿಯೋದಲ್ಲಿ ನಾನು ಇದುವರೆಗೆ ನಿಮ್ಮ ಜೊತೆ ಶೇರ್ ಮಾಡಿರುವಂಥ ವಿಷಯಗಳು ಉಪಯುಕ್ತ ಹಾಗೂ ಮಾಹಿತಿಯುಕ್ತ ಆಗಿದೆ ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಅದರ ಜೊತೆಗೆ ಇದನ್ನು ನಿಮ್ಮ ಸ್ನೇಹಿತ ಎಮ್ ಎಸ್ ಎಮ್ ಇಗಳೊಂದಿಗೆ ಹೆಚ್ಚಾಗಿ ಹಂಚಿಕೊಳ್ಳಿ. ಇದ್ರ ಮುಖಾಂತರ ಅವ್ರಿಗೆ ಕೂಡ ಸಹಾಯನ ಆಗ್ಬೋದು.
R S J inspection ಸಂಸ್ಥೆ ತಮ್ಮ ನಮ್ಮ ವಿಭಿನ್ನ ಸೇವೆಯ ಮೂಲಕ ಝೆಡ್, ಬ್ರಾನ್ಸ್, ಸಿಲ್ವರ್ ಅಥವಾ ಗೋಲ್ಡ್ ಪ್ರಮಾಣೀಕರಣ ಸಾಧಿಸಲು ಎಂ ಎಸ್ ಎಂ ಇಗಳಿಗೆ ಸಹಾಯನ ಮಾಡ್ತಾ ಇದ್ದೀವಿ. ನಾವು ಬೇರೆ ಮೌಲ್ಯಮಾಪನ ಏಜೆನ್ಸಿಗಳಿಗಿಂತ ವಿಭಿನ್ನವಾಗಿ ಅತ್ಯಂತ ಅನುಕೂಲ ಅಂದರೆ ತೊಂದರೆ ಮುಕ್ತ ರೀತಿಯಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ವೆಬ್ಸೈಟ್ಗಳಲ್ಲಿ ನಿಮ್ಮನ್ನು ನೋಂದಾಯಿಸಲು ಅಥವಾ ನಿಮ್ಮ ಪ್ರೊಫೈಲ್ಗಳನ್ನು ಸಲ್ಲಿಸಲು ಎಲ್ಲ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಲು ನಾವು ನಿಮಗೆ ಸಹಾಯನ ಮಾಡ್ತೀವಿ. ಇನ್ನೂ ಹೆಚ್ಚಿನ ಸಹಾಯಗಳು ನಿಮಗೆ ಬೇಕಾಗಿದೆ ಅಂತ ಹೇಳಿದ್ರೆ ನಮ್ಮನ್ನು ನೀವು ಸಂಪರ್ಕಿಸೋದಕ್ಕೆ ಹಿಂಜರಿಬೇಡಿ. ಹಾಗಾಗಿ ಈ ವೆಬ್ಸೈಟ್ ಹಾಗೂ ಚಾನೆಲ್ ಸಂಪೂರ್ಣ ಖಾಸಗಿಯಾಗಿದ್ದು ಇದು ಆರ್ ಎಸ್ ಜೆ ಇನ್ಸ್ಪೆಕ್ಷನ್ ಸಂಸ್ಥೆಯ ಒಡೆತನದಲ್ಲಿದೆ. ಯಾವುದೇ ವಿಷಯದ ಮಂಡನೆ, ಅಭಿವ್ಯಕ್ತಿಪಡಿಸಿರುವಂತಹ ಅಭಿಪ್ರಾಯಗಳು ಹಾಗೂ ಯಾವುದೇ ಅವಲೋಕನ ಸಂಪೂರ್ಣ ಆರ್ ಎಸ್ ಜೆ ಸಂಸ್ಥೆಯ ಅಭಿಪ್ರಾಯವಾಗಿದೆ. ಇದನ್ನು ನೀವು ಯಾವುದೇ ರೀತಿಯಾದಂತಹ ಅಧಿಕೃತ ಹೇಳಿಕೆ ಅಂತ ಹೇಳಿ ಪರಿಗಣಿಸಬಾರ್ದು ಅಂತ ನಾವು ವಿನಂತಿಯನ್ನು ಮಾಡ್ತೀವಿ. ಇದರೊಟ್ಟಿಗೆ ಝೆಡ್ಗೆ ಸಂಬಂಧಿಸಿದಂತಹ ಯಾವುದೇ ಬೆಂಬಲ ಅಥವಾ ಸಹಾಯಕ್ಕಾಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಆರ್ ಎಸ್ ಜೆ ಝೆಡ್ ಕೋಆರ್ಡಿನೇಟರ್ಸ್ನ ನೀವು ಸಂಪರ್ಕಿಸಬಹುದು. ಅವರ ಹೆಸರಿನ ಮುಂದೆ ಅವರು ನಿಮಗೆ ಬೆಂಬಲ ನೀಡಬಹುದಾದಂತಹ ಭಾಷೆ ಹಾಗೂ ಅವರ ಕಾಂಟ್ಯಾಕ್ಟ್ ನಂಬರ್ನ ನಾವು ನಮೂದಿಸಿದ್ದೇವೆ. ಇದರ ಉಪಯೋಗನ ನೀವು ಪಡ್ಕೊಳ್ಳಿ ಹಾಗೂ ಅವಶ್ಯಕತೆ ಇರೋರ ಜೊತೆ ಕೂಡ ಶೇರ್ ಮಾಡಿ. ಇದುವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ನನ್ನ ಮುಂದಿನ ವಿಡಿಯೋದಲ್ಲಿ ಮುಂದಿನ ಪ್ರಯೋಜನ ಜೊತೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೇನೆ. Thank you, ಧನ್ಯವಾದಗಳು.